ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಡೈಲಿ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಾನು ಯೂಸ್ ಮಾಡೋ ಕಾಫಿ ಪುಡಿ ಯಾವುದು ಅಂತ ತುಂಬ ಜನ ಕೇಳ್ತಾನೆ ಇರ್ತೀರ ರೆಗ್ಯುಲರಾಗಿ. ನಾನು ಯೂಸ್ ಮಾಡೋದು ಬಂದು ಇದು ಬಾಯರ್ಸ್ ಅಂತ ಏನೋ ಕಾಫಿ ಪೌಡರು. ಇದಿಲ್ಲ ಅಂತ ಅಂದರೆ ಕೋತಾಸ್ ಯೂಸ್ ಮಾಡ್ತೀನಿ, ಬಟ್ ಜಾಸ್ತಿ ಇದನ್ನೇ ತರ್ತೀವಿ ಬಯರ್ಸ್ ಅಂತ. ಸೊ ಬಯರ್ಸ್ ಕಾಫಿ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಬೋದು. ಹಾಲನ್ನ ಕಾಯಿಸಿ ಬೇರೆ ಕಡೆ ನೀವು ಕಾಫಿ ಪೌಡರ್ನ ಮಿಕ್ಸ್ ಮಾಡ್ಕೋಬೋದು, ಅಂದರೆ ಕುದಿಸಿ ಮಿಕ್ಸ್ ಮಾಡ್ಬೋದು, ಇಲ್ಲ ಹಾಲು ಜೊತೆಗೆ ಹಾಕಿ ಕುದಿಸಿದ್ರೂ ಚೆನ್ನಾಗಿರುತ್ತೆ. ಇದು ಬಿಟ್ಟರೆ ಕೋತಾಸ್ ಕೂಡ ಯೂಸ್ ಮಾಡ್ತೀವಿ. ಇದೇ ಒಂದೇ ಬ್ರ್ಯಾಂಡ್ ತರಬೇಕು ಅಂತಿಲ್ಲ, ನಮಗೇನಾದ್ರು ಸ್ವಲ್ಪ ಸ್ಟ್ರಾಂಗಾಗಿರಬೇಕು ಕಾಫಿ. ನಾನು ಕುಡಿಯಲ್ಲ, ಇದು ಹಸ್ಬೆಂಡ್ ಮಾತ್ರ ಕುಡಿಯೋದು. ನಾನು ಇನ್ಸ್ಟೆಂಟ್ ಕಾಫಿ ಕುಡಿಯೋದು, ಇನ್ನು ಸಾಮಾನ್ಯ ಅಂತೂ ಕಾಫಿ ಟೀ ಎಲ್ಲ ಏನು ಕುಡಿಯಲ್ಲ. ಹಾಗಾಗಿ ಹಸ್ಬೆಂಡ್ ಒಬ್ಬರಿಗೆ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಂಬರ್ತಾರೆ. ಇಂಥದ್ದೇ ತರಬೇಕು ಅಂತ ಇಲ್ಲ, ನಾನಾದರೂ ಸ್ಪೆಸಿಫಿಕ್ಕಾಗಿ ನಾನು ಇಂಥದ್ದೇ ಕಾಫಿ ಕುಡಿತೀನಿ ಅಂತ ಇರ್ತೀನಿ. ಬಟ್ ಹಸ್ಬೆಂಡ್ಗೆ ಆ ಥರ ಇಲ್ಲದೆ ಇರೋದ್ರಿಂದ ಯಾವುದು ಆವಾಗ ಒಂದು ಸತಿ ಯೂಸ್ ಮಾಡಿ ಚೆನ್ನಾಗಿದೆ ಅನ್ಸಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಇಲ್ಲ ಹೊಸ ಟ್ರೈ ಮಾಡೋಣ ಅಂತ ಬೇರೆ ತರ್ತಾರೆ. ಸೊ ಈಗ ಸದ್ಯಕ್ಕೆ ಬಾಯರ್ಸ್ ಯೂಸ್ ಮಾಡ್ತಿದ್ದೀವಿ, ಇದು ಚೆನ್ನಾಗಿದೆ ಅಂತೆ. ಯಾಕೆಂದರೆ ನಾನು ಕಾಫಿ ಕುಡಿದೇ ಇರೋದ್ರಿಂದ ಹೆಚ್ಚಾಗಿ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅಂತೆ. ಇನ್ನು ಇವತ್ತು ನಾನು ಸಂಡೇ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಅತ್ತೆ ಊರಿಂದ ಬಂದಿದ್ದರು, ಒಂದು 2 ಡೇಸ್ ಆಗಿದೆ ಅವ್ರು ಬಂದು. ಸೊ ಇವತ್ತು ಭಾನುವಾರ ಹೇಗೋಗುತ್ತೆ ನಮ್ಮೊಂದು ದಿನ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಗೆ ನಿಮ್ಮ YouTube Journey ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಈ ವ್ಲಾಗಲ್ಲಿ ನಾನು ನನ್ನ YouTube Journey ಬಗ್ಗೆ ಕೂಡ ಹೇಳ್ತೀನಿ. ಆಲ್ಮೋಸ್ಟ್ ಇದನ್ನ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಈ ಚಾನಲ್ ಹೇಗೆ ಶುರುವಾಯಿತು ಅನ್ನೋದನ್ನು ಕ್ವಿಕ್ಕಾಗಿ ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ.
Back to Suhasini lifestyle. So ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ ವ್ಲಾಗ್ ಅಂತ ಏನಿಲ್ಲ, ಇವತ್ತೊಂದು ಡೈಲಿ ರೊಟೀನ್ ವ್ಲಾಗ್. ಇವತ್ತು ಭಾನುವಾರ. ಸೊ ಊರಿಂದ ಅತ್ತೆ ಬಂದಿದ್ದಾರೆ, 2 ದಿನ ಆಗಿದೆ ಅವ್ರು ಬಂದು. ಸೊ ಇವತ್ತು ಭಾನುವಾರದ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ವಿಡಿಯೋ ಶುರು ಮಾಡಿದ್ದೀನಿ. ಸೊ ಇವಾಗ ಸಾಮಾನ್ಯ ಅಬಾಕಸ್ ಕ್ಲಾಸ್ಗೆ ಹೋಗಿದ್ದು ಬಿಟ್ಬಿಟ್ಟು ಡ್ರಾಪ್ ಮಾಡಿ ಬರ್ತಾ ಮಟನ್ ಮತ್ತು ಮೀನು ಎರಡೂ ತಂದಿದ್ದೀವಿ. ಈಗ ಬೆಳಿಗ್ಗೆ ಟಿಫನ್ಗೆ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಅಬಾಕಸ್ ಕ್ಲಾಸ್ ಬಗ್ಗೆ ತುಂಬ ಜನ ಕೇಳ್ತಿದ್ದೀರಾ. ಸಾಮಾನ್ಯವಾಗಿ ಹೋಗ್ತಿರೋದು 4th level abacus ಕ್ಲಾಸಲ್ಲಿ. ಸೊ ಅದ್ರ ಡೀಟೇಲ್ಸ್ನ ಇನ್ನೊಂದು ವ್ಲಾಗಲ್ಲಿ ಯಾವಾಗಲಾದ್ರು ಡೀಟೇಲ್ ಆಗಿ ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಇಲ್ಲಿ ಮೀನು ಇದು ಅದೇ ತವಾ ಫ್ರೈ ಮಾಡೋಣ ಅಂತ ಇಟ್ಟಿದ್ದೀನಿ, ಕ್ಲೀನ್ ಮಾಡಬೇಕು. ಮಟನ್ ತಂದಿದ್ವಿ ಬರ್ಬೇಕಾದ್ರೆ ಸಾಂಬಾರು ಮಾಡೋದಕ್ಕೆ ಅಂತ. ಇನ್ನು ಇಲ್ಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಉಪ್ಪು ಹಾಕಿದ್ದೀನಿ, ಜೊತೆಗೆ ಒಂದು ಕಪ್ಪಷ್ಟು, ಒಂದು ಕಪ್ಪಿಲ್ಲ, ಒಂದು ಅರ್ಧ ಕಪ್ಪಷ್ಟು ಇದು ಹಾಕ್ಕೊಂಡಿದ್ದೀನಿ, ಏನು ಗೋಧಿ ಹಿಟ್ಟು. ಸೊ ಇವಾಗ ಇದನ್ನು ನೀರು ಹಾಕ್ಕೊಂಡು ಒಂದು ಹದದಲ್ಲಿ ಕಲಿಸ್ಕೊಂಡ್ರೆ ಆಯಿತು. ಒಂದು ಅದಕ್ಕೆ ಕರೆಕ್ಟಾಗಿ ಕಲಸಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟರೆ ಹಿಟ್ಟು ಚೆನ್ನಾಗಿ ಇನ್ನೂ ಸೆಟ್ಟಾಗಿರುತ್ತೆ. ಆಗ ರೊಟ್ಟಿ ಹಾಕಿದ್ರೆ ಇನ್ನೂ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ದೋಸೆ ಹಿಟ್ಟಿಗಿಂತ ಗಟ್ಟಿ ಕಲಿಸ್ಕೋಬೇಕು. ಇಡ್ಲಿ ಹಿಟ್ಟೆಲ್ಲ ಮಾಡ್ತೀವಲ್ಲ ಆ ರೀತಿ. ನಾನು ರೊಟ್ಟಿ ಹಾಕ್ಬೇಕಾದ್ರೆ ತೋರಿಸ್ತೀನಿ ಎಷ್ಟು ಗಟ್ಟಿ ಕಲಸಿದ್ದೀನಿ ಅಂತ.
ಇನ್ನು ರೊಟ್ಟಿ ಜೊತೆಗೆ ಕಾಯಿ ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ಈ ರೀತಿ ಅಕ್ಕಿ ರೊಟ್ಟಿ ಮಾಡಿದಾಗ ನಾನು ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಕೊತೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಕಾಯಿ ಬೀಜ, ಉಪ್ಪು ಮತ್ತು ಹುಣಸೆಹಣ್ಣು, ಕಾಯಿ ಇದಿಷ್ಟೂ ರುಬ್ಕೊತೀನಿ, ಚೆನ್ನಾಗಿರುತ್ತೆ. ಫಸ್ಟಿಗೆ ಹಸ್ಬೆಂಡ್ ಮತ್ತು ಅತ್ತೆಗಿಬ್ರಿಗೂ ಟಿಫನ್ ಹಾಕೊಟ್ಬಿಟ್ಟೆ. ಸಾಮಾನ್ಯ ಕ್ಲಾಸ್ಗೆ ಹೋಗಿದ್ದ, ಸೊ ಬಂದಮೇಲೆ ಅವ್ನಿಗೆ ಹಾಕೊಡೋಣ ಅಂತೇಳಿ ನಾವು ಟಿಫನ್ ಮುಗಿಸ್ಕೊತಾ ಇದ್ವಿ. ಇನ್ನು YouTube Journey ಬಗ್ಗೆ ಕೇಳಿದ್ರೆ, ನನ್ನ YouTube Journey ಶುರುವಾಗಿದ್ದು ಒಂದು ಲಾಕ್ಡೌನ್ ಟೈಮ್ನಲ್ಲಿ ಅಂತ ಹೇಳ್ಬೋದು. ಲಾಕ್ಡೌನ್ ಟೈಮ್ನಲ್ಲಿ ಅವಾಗೇನು ಕೆಲಸ ಇರ್ತಿರ್ಲಿಲ್ವಲ್ಲ, ಬರೀ ಟಿಫನ್ ಮಾಡ್ತಿದ್ವಿ, ತಿಂತಿದ್ವಿ, ಮಲ್ಕೊತಿದ್ವಿ, ಮಧ್ಯಾಹ್ನ ಅಡುಗೆ ಮಾಡ್ತಿದ್ವಿ, ಊಟ ಮಾಡ್ತಿದ್ವಿ, ಮಲ್ಕೊತಿದ್ವಿ, ಮತ್ತು ರಾತ್ರಿ ಅಡುಗೆ ಊಟ ಇಷ್ಟೇ ಆಗ್ತಿತ್ತು. ಸೊ ಆವಾಗ ಅಂದ್ಕೊಂಡ್ವಿ, ಆವಾಗ ನನ್ನ ಹಸ್ಬೆಂಡ್ ಹೇಳಿದ್ದು, ಈ ಥರ ಯೂಟ್ಯೂಬಲ್ಲಿ ಈ ರೆಸಿಪಿಗಳನ್ನೆಲ್ಲ ಹಾಕ್ಬೋದಲ್ಲ, ಅಂದರೆ ನಾವು ಮನೆಯಲ್ಲಿ ಹೇಗೆ ಅಡುಗೆ ಮಾಡ್ಕೊಳ್ತೀವಿ ಅದೇ ರೀತಿ ರೆಸಿಪಿಗಳನ್ನ ಹಾಕ್ಬೋದು, ಯೂಟ್ಯೂಬಲ್ಲಿ ಆ ಥರ ಆಪ್ಷನ್ ಇದೆ, ನಾವು ವೀಡಿಯೋಗಳು ಹಾಕ್ಬೋದು ಅಂತ. ನನಗೆ ಅಲ್ಲಿವರೆಗೂ ನಾವು ಕೂಡ ಯೂಟ್ಯೂಬಲ್ಲಿ ವೀಡಿಯೋಗಳು ಹಾಕ್ಬೋದು ಅನ್ನೋದೇ ಗೊತ್ತಿರಲಿಲ್ಲ. ಅಂದರೆ ಯೂಟ್ಯೂಬ್ಗಂತಲೇ ಬೇರೆಯವ್ರು ಇರ್ತಾರೆ, ಕೆಲಸ ಮಾಡ್ತಾರೆ, ಅವ್ರು ಮಾತ್ರ ವೀಡಿಯೋಗಳು ಹಾಕ್ತಾರೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಯೂಟ್ಯೂಬ್ಗೆ ನಾವು ಕೂಡ ಒಂದು ವೀಡಿಯೋ ಅಪ್ಲೋಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಕೂಡ ಇರಲಿಲ್ಲ. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು, ಹಾಗಾಗಿ ನಾವು ಶುರು ಮಾಡಿದ್ವಿ. ಆವಾಗ ಮಾನಿಟೈಸೇಷನ್ ಅಂತೆಲ್ಲ ಏನೂ ಇರಲಿಲ್ಲ. ಎಲ್ಲ ವೀಡಿಯೋಸ್ಗೂ ಅಂದರೆ 0 ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಇದು ಮಾಡ್ಬೋದಿತ್ತು, ಅಂದರೆ ಮಾನಿಟೈಸೇಷನ್ ಆನ್ ಆಗ್ತಿತ್ತು, ಅದು ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು. ಆಗ ಮಾನಿಟೈಸೇಷನ್ ಅಂತ ಇರಲೇ ಇರಲಿಲ್ಲ, ಅಂದರೆ 4000 ವಾಚ್ ಅವರ್, 1000 ಸಬ್ಸ್ಕ್ರೈಬರ್ ಅಂತ ಏನೂ ಇರಲಿಲ್ಲ. ಅದಕ್ಕಿಂತ ಮೊದಲು ಏನಾಗಿತ್ತು ಅಂದರೆ, ನನ್ನ ಹಸ್ಬೆಂಡ್ ಆಲ್ರೆಡಿ ಅಂದರೆ ಅವರ ಮೇಲ್ ID ಏನಿರುತ್ತೆ ಅದನ್ನೇ ಹಾಕಿ ಸಾಮಾನ್ಯದ್ದು ಒಂದೆರಡು ರೀಲ್ಸ್ನ ಅಪ್ಲೋಡ್ ಮಾಡಿದರು, ಶಾರ್ಟ್ಸ್ನ, ಚಿಕ್ಕ ಚಿಕ್ಕದು ಇರುತ್ತಲ್ಲ, ವಿತಿನ್ 30 ಸೆಕೆಂಡ್ಸ್ ಇರೋದು, ಅವನೇನೋ ಟಮಟೆ ಬಡಿತಿರೋದು, ಡ್ಯಾನ್ಸ್ ಆಡ್ತಿರೋದು, ಆ ಥರದ್ದು ಯಾವುದನ್ನೋ ಅಪ್ಲೋಡ್ ಮಾಡ್ತಿದ್ರು. ಆವಾಗ ಅಂದ್ಕೊಂಡ್ವಿ, ಅದರಲ್ಲಿ ತುಂಬ ವ್ಯೂಸ್ ಬಂದಿತ್ತು ಸಾಮಾನ್ಯಗೆ ಒಂದು 3 ಮಿಲಿಯನ್ಸ್ ಅಷ್ಟು ವ್ಯೂಸ್ ಬಂದಿತ್ತು. ಹಂಗಾಗಿ ನಮ್ಗೆ ಆಲ್ರೆಡಿ 9K subscribers ಚಾನಲ್ನಲ್ಲಿ ಇದ್ದರು. ಸೊ ನಾವು ಅಂದ್ಕೊಂಡ್ವಿ, ಮತ್ತು ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡ್ಬೋದು, ಈ ಥರ ಲಾಂಗ್ ವೀಡಿಯೋಗಳನ್ನೆಲ್ಲ ಹಾಕ್ಬೋದು ಅಂತ ಗೊತ್ತು. ನಾನು ಅಂದ್ಕೊಂಡಿದ್ದು ಯೂಟ್ಯೂಬಲ್ಲಿ ಅಂದರೆ ಫಿಲಮ್ಗಳು ಅದನ್ನೆಲ್ಲ ಅವರೇ ಅಪ್ಲೋಡ್ ಮಾಡ್ತಾರೆ, ನಾವೆಲ್ಲ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಅದು ಗೊತ್ತಾದಮೇಲೆ ಹೇಗೆ ಅಪ್ಲೋಡ್ ಮಾಡೋದು ಏನು ಎಲ್ಲ ತಿಳ್ಕೊಂಡು ವೀಡಿಯೋಗಳನ್ನ ಹಾಕೋಕ್ಕೆ ಶುರು ಮಾಡಿದೆ. ಒಂದು 15-20 ವೀಡಿಯೋ ಹಾಕ್ತೆ ಅನಿಸುತ್ತೆ. ಅದು ವ್ಯೂಸೇ ಬರ್ತಿರ್ಲಿಲ್ಲ, 100 ವ್ಯೂಸ್ ಬರ್ತಿತ್ತು, ಒಂದೊಂದು 20-30 ವ್ಯೂಸ್ ಬರ್ತಿತ್ತು. ಸೊ ಅದಾದಮೇಲೆ ನನಗೆ ಇಂಟ್ರೆಸ್ಟು ಕಡಿಮೆ ಆಯಿತು, ಯಾಕಂದರೆ ವ್ಯೂಸ್ ಬರ್ತಾಯಿಲ್ಲ, ಮತ್ತು ನನಗೆ ಅದ್ರಲ್ಲಿ ವ್ಯೂಸ್ ಬರುತ್ತಾ ಏನು, ಮತ್ತು ಅಡುಗೆ ಮಾಡೋದನ್ನ ಡೈಲಿ ಶೂಟ್ ಮಾಡ್ಕೋಬೇಕು ಅನ್ನೋದೆಲ್ಲ ಸ್ವಲ್ಪ ನನಗೆ ಯಾಕೋ ಅಡ್ಜಸ್ಟ್ ಆಗ್ತಾಯಿರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟೆ. ಅದು ಇದೆಲ್ಲ ಯಾರು ವೀಡಿಯೋ ಮಾಡ್ತಾರೆ ಡೈಲಿ ಅಂದ್ಕೊಂಡು ಸ್ಟಾಪ್ ಮಾಡಿಬಿಟ್ಟೆ. ಅದಾದಮೇಲೆ ಮತ್ತೆ ಒಂದು 2 ಇಯರ್ಸ್ ಆದಮೇಲೆ ನನಗೆ ಗೊತ್ತಾಯಿತು ಯೂಟ್ಯೂಬಿಂದ ಅರ್ನಿಂಗ್ಸ್ ಬರುತ್ತೆ ಅಂತ. ಯಾಕಂದರೆ ನಾನು ವ್ಲಾಗ್ಗಳನ್ನ ನೋಡೋಕ್ಕೆ ಶುರು ಮಾಡಿದೆ, ಮನೇಲೇ ಇರ್ತಾಯಿದ್ನಲ್ಲ, ಯೂಟ್ಯೂಬ್ನಲ್ಲಿ ಏನೋ ನೋಡಬೇಕಾದ್ರೆ ವ್ಲಾಗ್ಗಳು ಬರೋದು, ಡೈಲಿ ವ್ಲಾಗ್ಗಳು ಮಾಡ್ತಿದ್ರಲ್ವ, ಅವ್ರದ್ದೆಲ್ಲ ವ್ಲಾಗ್ ನೋಡ್ಬೇಕಾದ್ರೆ ಅವರೆಲ್ಲ ಹೇಳ್ತಿದ್ರು ಪೇಮೆಂಟ್ ಬಂದಿದೆ ನಂದು, ಈ ಮಂತ್ ಪೇಮೆಂಟ್, ಈ ಮಂತ್ ಪೇಮೆಂಟ್ ಅಂತ ಹೇಳ್ತಿದ್ರು. ನನಗೆ ಆವಾಗ ಶಾಕಿಂಗ್, ಅದು ಯೂಟ್ಯೂಬಿಂದ ದುಡ್ಡು ಕೊಡ್ತಾರಾ ಅಂತ. ಸೊ ಅದಾದಮೇಲೆ ಅಂದ್ಕೊಂಡೆ, ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯ, ಏನಾದ್ರು ಮಾಡ್ಬೋದಲ್ವ ಅಂತ.
ಅವ್ರದ್ದೊಂದು ಎನ್ಕರೇಜ್ಮೆಂಟ್ ಅಂತೂ ಇದ್ದೇ ಇರ್ತಿತ್ತು. ಸೊ ಅವಾಗ ನಾನು ಹೇಳ್ದೆ ಈ ಥರ ಡೈಲಿ ವ್ಲಾಗ್ ನಾನು ಮಾಡ್ತೀನಿ ಅಂತ ಅಂದಿದ್ದೆ. ಅವರು ಅಂದರೆ ಹೇಳ್ತಾಯಿದ್ರು ನಿನ್ನ ರೆಸಿಪಿಗಳನ್ನೆಲ್ಲ ಹಾಕು ಅಂತ. ನನ್ನ ರೆಸಿಪಿಗಳು ನಾನೇನು ಅಂಥ ರೆಸಿಪಿಗಳನ್ನ ಏನು ಮಾಡಲ್ಲ, ನಾನು ಮಾಮೂಲಿ ಮನೇಲಿ ಅಡುಗೆ ಹೇಗೆ ಮಾಡ್ತೀವಿ ಅದೇ ರೀತಿ ಅಡುಗೆಗಳು ಮಾಡೋದು. ಸೊ ಅದರಲ್ಲೇನು ಡಿಫ್ರೆನ್ಸ್ ಅನ್ಸಲ್ಲ. ಹಾಗಾಗಿ ನಾನು ಡೈಲಿ ವ್ಲಾಗ್ನ ಹಾಕ್ತೀನಿ, ನನ್ನ ಲೈಫ್ ಸ್ಟೈಲ್ನ ನಾನು ಶೇರ್ ಮಾಡ್ತೀನಿ ಅಂದರೆ ಅವರು ಆಯಿತು ಗೋ ಎಡ್ ಅಂತ ಹೇಳಿದ್ರು. ಯಾಕಂದರೆ ಅವ್ರಿಗೆ ಗೊತ್ತಿಲ್ಲದೇ ಅಥವಾ ಅವ್ರಿಗೆ ಹೇಳ್ದೇ ಸ್ಟಾರ್ಟ್ ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ಹ್ಞೂ ಸರಿ ಸ್ಟಾರ್ಟ್ ಮಾಡು ಅಂತ ಹೇಳಿದ್ರು. ಸೊ ಸ್ಟಾರ್ಟ್ ಮಾಡಿದ್ವಿ. ಸೊ ಅದು 9K ಇದ್ದಿದ್ದು 10K ಆಯಿತು, ಮಾನಿಟೈಸೇಷನ್ ಆನ್ ಆಯಿತು. Samanyu YouTube Channel ಅಂತ ನಾವು ನೇಮ್ ಮಾಡಿಕೊಂಡು ಶುರು ಮಾಡಿದ್ದು. ಬಟ್ ಅಲ್ಲಿ ನನಗೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಫೇಸ್ ಮಾಡ್ತಿದ್ದೆ. ಹಾಗಾಗಿ ನಾನು ಆ ಚಾನಲ್ನ ಸ್ಟಾಪ್ ಮಾಡಬೇಕಾಯ್ತು. ಆ ಚಾನಲ್ನ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಾಗ ನಾನು ಇನ್ನೊಂದು ಚಾನಲ್ನ ಶುರು ಮಾಡೋಣ ಅಂದ್ಕೊಂಡೆ. ಬಟ್ ಅದು ನನಗೆ ಹೊಸ ಕೆಲಸ ಮತ್ತು ಕಷ್ಟದ ಕೆಲಸ. ಯಾಕೆಂದರೆ ಈಗ ತುಂಬ ಫೇಮಸ್ ಇರೋರು, ಈಗ ಏನೋ ಆ Samanyu YouTube ಚಾನಲ್ನಲ್ಲಿ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರು ಇವಾಗ ಇಲ್ಲಿ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಅನ್ನೋದಾದ್ರೆ ಓಕೆ. ನನಗೆ ಅಲ್ಲಿನೇ ತುಂಬ ಕಡಿಮೆ ವ್ಯೂಸ್ ಬರ್ತಾಯಿತ್ತು. ಹಾಗಾಗಿ ಈಗ ಇಲ್ಲಿಗೆ ಬಂದಾಗ ಇಲ್ಲಿ ಹೊಸ್ದಾಗಿ ಮತ್ತೆ 1000 ಸಬ್ಸ್ಕ್ರೈಬರ್ಸ್ನ ಮಾಡಬೇಕು, ಮತ್ತು 4000 ವಾಚ್ ಅವರ್ಸ್ನ ಮಾಡಬೇಕು ಅನ್ನೋದೆಲ್ಲ ಸ್ವಲ್ಪ ಕಷ್ಟದ ಕೆಲಸನೇ. ಬಟ್ ಆದರೂ ಪರವಾಗಿಲ್ಲ, ಏನು ಅದರಲ್ಲಿ ಏನು ಕಳ್ಕೊಳ್ಳೋದೇನು ಇಲ್ಲ ಅಲ್ವಾ. ನಾನು ಶೇರ್ ಇದು ಅಪ್ಲೋಡ್ ಮಾಡೋಕ್ಕೆ ಒಂದು 500 MB 1 GB net ಒಂದು ವೇಸ್ಟ್ ಆಗುತ್ತೆ, ನಂದು ವೈಫೈ ಇದೆ. ಸೊ ಹಾಗಾಗಿ ನಾನು ಕಳ್ಕೊಳ್ಳೋದು ಏನೂ ಇಲ್ಲ. ಅದ್ರಲ್ಲಿ ಪೇಮೆಂಟ್ ಬಂತು ನನಗೆ, ಪೇಮೆಂಟ್ ಕೂಡ ಬಂತು. ಬಟ್ ನನಗೆ ಅಲ್ಲಿ ಟೆಕ್ನಿಕಲ್ ಇಶ್ಯೂ ಆಗ್ತಿರೋದ್ರಿಂದ ನನ್ನ ಪೇಮೆಂಟ್ ಹೋಲ್ಡಲ್ಲೇ ಇರ್ತಿತ್ತು. ತುಂಬ ತಿಂಗಳಾದಮೇಲೆ ಪೇಮೆಂಟ್ ಬಂತು. ಮತ್ತು ಅದೇ ರೀತಿ ಯಾಕೆ ಆಗಬೇಕು ಅಂತೇಳಿ ನಾನು ಅಲ್ಲಿ ಸ್ಟಾಪ್ ಮಾಡಿ ಹೊಸ ಚಾನಲ್ Suhasini Lifestyle ಅಂತೇಳಿ ಹೊಸ ಚಾನಲ್ ಶುರು ಮಾಡಿದೆ. ಇದೊಂಥರ ಬಂಡು ಧೈರ್ಯ ಅಂತಲೇ ಶುರು ಮಾಡ್ಕೊಂಡಿದ್ದು. ಬಟ್ ಪರವಾಗಿಲ್ಲ, it's okay. ಇಷ್ಟ ಆದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತೇಳಿ ಈಗ 700 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೀವೆಲ್ಲರೂ. 700 ಜನ ಸಬ್ಸ್ಕ್ರೈಬ್ ಆಗಬೇಕು ಅಂದ್ರೂ ಕಷ್ಟನೇ. ನೀವು 700 ಜನ ಇಷ್ಟಪಟ್ಟು ಓಕೆ ಇವ್ರ ಚಾನಲ್ನ ನಾವು ಸಬ್ಸ್ಕ್ರೈಬ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀರಾ, ಹಾಗಾಗಿ ಪರವಾಗಿಲ್ಲ, ಟೈಮ್ ತೊಗೊಳುತ್ತೆ, ಬಟ್ it's okay ಅಂತ ಅಂದ್ಕೊಂಡು ನಾನು ಶುರು ಮಾಡಿದ್ದು. ಸೊ ಇದು ನನ್ನ YouTube Journey. ಆ್ಯಂಡ್ ಯಾರೆಲ್ಲ ಅಕ್ಕ ನಾವು ಯೂಟ್ಯೂಬ್ ಶುರು ಮಾಡಬೇಕು ಅಂತಿದ್ದೀನಿ, ಅಕ್ಕ ನಾವು ಯೂಟ್ಯೂಬ್ ಶುರು ಮಾಡಬೇಕು ಅಂತಿದ್ದೀನಿ ಅಂತ ಅಂದ್ಕೊಳ್ತೀರಾ, ಅವ್ರಿಗೆಲ್ಲ ನಾನೊಂದು ಕಿವಿ ಮಾತು ಅಂದರೆ ಪೇಷನ್ಸ್ ಇಟ್ಕೊಳ್ಳಿ. ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಇಲ್ಲಿಗೆ ಬರ್ತೀರಾ ಅಂದರೆ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಿಗೆ ಬರ್ತೀರಾ ಅಂದರೆ ಪೇಷನ್ಸ್ ಇರಬೇಕು, ಸಡನ್ನಾಗಿ ದುಡ್ಡು ಬರಲ್ಲ, ಸಡನ್ನಾಗಿ ಫೇಮಸ್ ಸಿಗಲ್ಲ, ತುಂಬ ಪೇಷನ್ಸ್ ಇರಬೇಕು ಅಂತ. ಹಾಗೆ ಒಂದೊಂದು ಸತಿ ನನಗೆ ಬೇಜಾರು ಆಗ್ಬಿಡುತ್ತೆ, ಅಯ್ಯೋ ಏನು ವ್ಯೂಸೇ ಬರಲ್ಲ, ನಾನು ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕು, ನಾನು ನಾಳೆಯಿಂದ ವೀಡಿಯೋ ಮಾಡಲ್ಲ ಅಂತಲೂ ಹೇಳ್ತೀನಿ. ಬಟ್ ನನ್ನ ಹಸ್ಬೆಂಡ್ ಯಾಕೆ ಹಂಗೆಲ್ಲ ಹೇಳ್ಬಾರ್ದು, ನೀನೊಂದು ಕೆಲಸಕ್ಕೆ ಕೈ ಹಾಕಿದ್ಯಾ ಅಂದರೆ ಅದನ್ನು ಕಂಪ್ಲೀಟ್ ಮಾಡಬೇಕು, ಅಥವಾ ಅದರಲ್ಲಿ ಸಕ್ಸಸ್ ಆಗೋ ಥರ ನೀನು ಮಾಡ್ಕೋಬೇಕು, ವೆಯ್ಟ್ ಮಾಡಬೇಕು, ಪೇಷನ್ಸ್ ಇರಬೇಕು. ಇದೆಲ್ಲವೂ ನಮ್ಮ ಕೈಲಿರಲ್ಲ, ಜನಗಳು ಇಷ್ಟಪಟ್ಟು ನೋಡಬೇಕಲ್ಲ. ಹಾಗೆ ಈಗ ಪರವಾಗಿಲ್ಲ, ನೀನು ಪೇಷನ್ಸಿಂದ ಮಾಡೋ ಕೆಲಸ ನೀನು ಮಾಡ್ತಾಯಿರು, ಒಂದಲ್ಲ ಒಂದಿನ ಅದಕ್ಕೆ ಒಳ್ಳೆ ಗುಡ್ ರಿಸಲ್ಟ್ ಬಂದೇ ಬರುತ್ತೆ ಅಂತ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾರೆ. ಅದನ್ನೇ ನಾನು ಫಾಲೋ ಮಾಡ್ತಿದ್ದೀನಿ. ಸೊ ಇದು ನನ್ನ YouTube Journey.
ಒಂದು ಚಿಕ್ಕ ವ್ಲಾಗ್ನಲ್ಲಿ ಡೀಟೇಲಾಗಿ ನಿಮ್ಮ ಜೊತೆ ಹೇಳಿದ್ದೀನಿ. ಶುರು ಮಾಡಿ, ಯಾರೆಲ್ಲ ವ್ಲಾಗ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಶುರು ಮಾಡಿ, ಪೇಷನ್ಸ್ ಇಟ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಒಂದಲ್ಲ ಒಂದಿನ ಬರುತ್ತೆ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ Sunday Vlog. ಊಟ ಮಾಡಿದ್ವಿ, ಎಲೆ ಅಡಿಕೆ ಹಾಕ್ಕೊಂಡ್ವಿ. ನಾವು ಎಲೆ ಅಡಿಕೆ ಎಲ್ಲ ಯೂಶ್ವಲಿ ಏನು ತಿನ್ನಲ್ಲ, ಬೀಡ ಬೇಕು ಅಂದರೆ ತಿಂತೀವಿ ಅಷ್ಟೇ. ಮನೇಲಿ ಹಾಕ್ಕೊಂಡು ತಿನ್ನೋದೆಲ್ಲ ತುಂಬ ಅಪರೂಪ ಅಂದ್ಕೊಳ್ಳಿ, ವರ್ಷಕ್ಕೊಂದ್ಸತಿನೂ ಯಾವಾಗಲೂ. ಸೊ ಇವತ್ತು ತಿನ್ನೋಣ ಅನಿಸ್ತಾಯಿತ್ತು, ಹಾಗಾಗಿ ತಿಂದ್ವಿ. ಇನ್ನು ಸಾಯಂಕಾಲ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಸಮನ್ಯುಗೆ ಸ್ಕೂಲ್ಗೆ ಏನೋ ಪ್ರಾಜೆಕ್ಟ್ಗೆ ಸ್ವಲ್ಪ ಏನೋ ಇದೆಲ್ಲ ಬೇಕಿತ್ತು, ಸ್ಟೇಷ್ನರಿ ಎಲ್ಲ ತೊಗೊಂಡು ಬರೋಣ ಅಂತೇಳಿ ಬಂದು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ like, comment, share and subscribe. And ಯಾರಿಗೆಲ್ಲ YouTube Journey ಬೇಕಿತ್ತು ಅವ್ರಿಗೆಲ್ಲ ನಾನು ಶೇರ್ ಮಾಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹೀಗೆ ವ್ಲಾಗ್ ನೋಡ್ತಾ ಇರಿ. ಹಾಗೆ ನೆಕ್ಸ್ಟ್ ಯಾವ ರೀತಿ ವ್ಲಾಗ್ ಬೇಕು ಅಥವಾ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ ಅದ್ರ ಬಗ್ಗೆ ನನಗೆ ಕ್ಲಾರಿಟಿ ಇದ್ದರೆ ಅಥವಾ ನನಗೆ ಗೊತ್ತಿದ್ದರೆ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ, ವ್ಲಾಗಲ್ಲಿ ಹೇಳ್ತೀನಿ, ಇಲ್ಲ ಕಮೆಂಟಲ್ಲೇ ಹೇಳ್ತೀನಿ. ಸೊ ನೀವು ಕಮೆಂಟ್ ಮಾಡ್ಬೋದು ನಿಮ್ಗೆ ಯಾವ್ದಾದ್ರು ಇನ್ಫಾರ್ಮೇಷನ್ ಬೇಕಿದ್ದರೆ.